ಹ್ಮ್.
ನಿಮ್ಮ ಹಿನ್ನೆಲೆ ಅನ್ನುವಂಥದ್ದು ಏನು ಅಂತ ಹೇಳುವುದಾದ್ರೆ, ಕೇಂದ್ರದ ವಿದ್ಯಾರ್ಥಿಯಾಗಿದ್ದುಕೊಂಡು Dharmasthala ಮೇಳಕ್ಕೆ ಸೇರ್ಪಡೆಗೊಂಡು ಅಲ್ಲಿಂದ ವೇಷಧಾರಿಯಾಗಿ ಹೇಗೆ ಮುಂದುವರೆದ್ರಿ ಅಂತ ಹೇಳಿ,
ಹ್ಮ್. ಅಲ್ಲಿಂದ ಮೇಲೆ ನಾನು ಅಭಿಮನ್ಯು ಕೂಡ ಬೇಗ ಮಾಡಿದ್ದೇನೆ. ಅಂದ್ರೆ ನನಗೆ ಅಭಿಮನ್ಯು ಇತ್ತು, ಜೋರು ಹುಚ್ಚಿತ್ತು ಅವಾಗಲೇ.
ತಿರುಗಾಟದ ಅನುಭವವನ್ನು ಹಂಚಿಕೊಳ್ಳುವುದಾದ್ರೆ ಏನು ಹೇಳ್ತಿದ್ರು?
ನಮಗೆ ಹೆದರಿಕೆ ಆಗ್ತಿತ್ತು, ಕೆಳಗಿಂದ ಅಂದ್ರೆ ಮೇಲೆ ಹೋಗ್ಲಿಕ್ಕಿಲ್ಲ.
ಯಾವೆಲ್ಲ ವೇಷವನ್ನು ಮಾಡಿದ್ದೀರಿ? ಎಷ್ಟು ವರ್ಷಗಳ ಕಾಲ ಮೇಳದ ತಿರುಗಾಟ ಆಗಿದೆ ನಿಮಗೆ ಪ್ರಸ್ತುತ ಎಲ್ಲ ಸೇರಿ? ನಿಮ್ಮದು ಹಾಗೂ ಬೆಂಕಿಯ ಚೆಂಡು ಅಂತ ಹೇಳಿ ಕರೆಯಲ್ಪಟ್ಟಂತಹ ಶ್ರೀಧರ್ ಭಂಡಾರಿಗಳು, ದಿವಂಗತ ಶ್ರೀಧರ್ ಭಂಡಾರಿಗಳು, ನಿಮ್ಮ ನಡುವಿನ ಅನ್ಯೋನ್ಯತೆ ಹೇಗಿತ್ತು?
ಹ್ಮ್. ಹೌದು.
ನವೀನ್ ಶೆಟ್ಟಿ ಅವರು ಯಾಕೆ Dharmasthala ಮೇಳದಿಂದ ನಿರ್ಗಮನವನ್ನು ಹೊಂದಿದ್ರು? ಇದ್ದಕ್ಕಿದ್ದ ಹಾಗೆ ನವೀನ್ ಶೆಟ್ಟಿ ಅವರು Dharmasthala ಮೇಳವನ್ನ ಬಿಟ್ರಂತೆ ಅನ್ನೋ ಸುದ್ದಿ ಆಗ್ತದೆ.
ಹೌದು.
Dharmasthala ಮೇಳದಲ್ಲಿ ಸುದೀರ್ಘ ತಿರುಗಾಟ ಮಾಡಿದ ಅನುಭವದಿಂದ ನೀವು ಯಾರಿಗಾದರೂ ಧನ್ಯವಾದಗಳನ್ನ ಸಲ್ಲಿಸಬೇಕು ಅಂತ ಹೇಳಿದ್ರೆ ಇಲ್ಲಿಂದ ಧನ್ಯವಾದ.
ಹ್ಮ್. ನನಗೆ Dharmasthala ಮೇಳದಲ್ಲಿ ಎರಡು ಕಲಾವಿದರು ತುಂಬಾ ಆದರ್ಶ.
ಯಕ್ಷಗಾನ ತಿರುಗಾಟದ ಸಂದರ್ಭದಲ್ಲಿ ನವೀನ್ ಶೆಟ್ಟಿ ಅವರಿಗೆ ನೋವಾದಂತಹ ವಿಚಾರಗಳು ಯಾವುದಾದ್ರೂ ಇದ್ರೆ?
ಹ್ಮ್. ಹಾ, ನೋವು ಅದು ಹೇಳುವುದಕ್ಕೆ ಒಳ್ಳೆಯದಾಗುದಿಲ್ಲ.
ಈಗ ಅತ್ಯಂತ ಪ್ರಚಾರದಲ್ಲಿದ್ದಂತಹ ಕಲಾವಿದ ನವೀನ್ ಶೆಟ್ಟರು ಒಳ್ಳೆಯ ಹೆಸರನ್ನ ಸಂಪಾದಿಸಿದ್ರು, ಅಥವಾ ಮಳೆಗಾಲದಲ್ಲಿ ಉತ್ತಮ ಯಕ್ಷಗಾನಗಳೆಲ್ಲ ಸಿಗ್ತಾ ಇತ್ತು ಅಂತ ಹೇಳಿ.
ಹ್ಮ್.
ನವೀನ್ ಶೆಟ್ಟಿ ಅವರಿಗೆ ಇದ್ದಕ್ಕಿದ್ದ ಹಾಗೆ ಅವಕಾಶಗಳು ಕೈ ತಪ್ಪಿದ್ದು ಯಾಕೆ ಅಂತ ಹೇಳಿ ಪ್ರಶ್ನೆ. ಈಗ ನವೀನ್ ಶೆಟ್ಟಿ ಅವರು ರಂಗಸ್ಥಳದಲ್ಲಿ ಚಾಲೆಂಜಿಂಗ್ ಸ್ಟಾರ್ ಅಂತೆ, ಹೌದಾ? ಅನುಕರಣೆ ಮತ್ತು ಸ್ವಂತಿಕೆ ಎರಡಿದೆ.
ಹ್ಮ್.
ಈ ಎರಡರ ಬಗ್ಗೆ ನೀವು ಹೇಳುವುದಾದ್ರೆ? Yaksha info Kannada, ಇದು ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ವೀಕ್ಷಕರೇ ನಮಸ್ಕಾರ, ಯಕ್ಷ ಇನ್ಫೋ ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ. ಇವತ್ತೊಂದು ವಿಭಿನ್ನವಾದ ವಿಡಿಯೋದೊಂದಿಗೆ ತಮ್ಮ ಮುಂದೆ ಬಂದಿದ್ದೇನೆ. ಯಕ್ಷಗಾನ ರಂಗದಲ್ಲಿ ಅನೇಕ ವರ್ಷಗಳ ಕಾಲ ಸುದೀರ್ಘವಾಗಿರುವಂತಹ ಸೇವೆಯನ್ನು ಸಲ್ಲಿಸಿ ಅಪಾರ ಜನಮನ್ನಣೆಯನ್ನು ಪಡೆದಿರುವಂತಹ ಕಲಾವಿದ, ಬೇರೆ ಬೇರೆ ಮೇಳಗಳಲ್ಲಿ ತಿರುಗಾಟವನ್ನು ಮಾಡಿರುವಂತಹ ಕಲಾವಿದರನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಪರಿಚಯಿಸುವುದಕ್ಕಿದ್ದೇನೆ. ಹಾಗಾದ್ರೆ ತಮಗೆಲ್ಲರಿಗೂ ಅದು ಯಾರು ಅಂತ ಹೇಳಿ ಪ್ರಶ್ನೆ ಮೂಡಿರಬಹುದು. ಎಸ್, ಅವರೇ ನವೀನ್ ಶೆಟ್ಟಿ ಮುಂಡಾಜೆಯವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನವೀನ್ ಶೆಟ್ಟಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಯಕ್ಷಗಾನ ರಂಗದಲ್ಲಿ ಬಹಳಷ್ಟು ಹೆಸರನ್ನ ಸಂಪಾದನೆ ಮಾಡಿರುವಂತವರು.
ಹಾ.
ಎಲ್ಲರಲ್ಲಿ ಕೇಳುವ ಹಾಗೆ ನಿಮಗೆ ಯಕ್ಷಗಾನದ ಬಗೆಗಿನ ಆ ಅದಕ್ಕೆ ಬರುವಂತಹ ಮೊದಲು ನಿಮ್ಮ ಹಿನ್ನೆಲೆ ಅನ್ನುವಂಥದ್ದು ಏನು ಅಂತ ಹೇಳುವುದಾದ್ರೆ,
ಹ್ಮ್. ಹ್ಮ್. ಏ, ಪ್ರೇರಣೆ.
ಮೂಲತಃ ಎಲ್ಲಿ ಅವರು, ಎಲ್ಲಿ ಹುಟ್ಟಿರುವಂಥದ್ದು, ಎಜುಕೇಶನ್ ಅನ್ನುವಂಥದ್ದು ಏನು, ನಿಮ್ಮ ಫ್ಯಾಮಿಲಿ ಬಗ್ಗೆ ವೀಕ್ಷಕರಿಗೆ ಹೇಳುವುದಾದ್ರೆ.
ಹಾ. ಹಾ. ನನ್ನ ಮುಂಡಾಜೆಯ ಒಂದು ಗ್ರಾಮೀಣ ಪ್ರದೇಶ, ಅಂದರೆ ಪತ್ರಬೈಲು ಎಂಬಂಥ ಜಾಗದಲ್ಲಿ ಹುಟ್ಟಿದ್ದು.
ಹ್ಮ್
ಆಮೇಲೆ ಇಲ್ಲಿ ಹತ್ತಿರದಲ್ಲಿ ಹಳ್ಳಿಯ ಶಾಲೆ, ಅಂದರೆ ಕೊಮ್ಮಿನಡ್ಕ ಪ್ರಾಥಮಿಕ ಶಿಕ್ಷಣವನ್ನು ಅಲ್ಲಿ ಮುಗಿಸಿ ಪ್ರೌಢ ಶಿಕ್ಷಣಕ್ಕೆ ಮುಂಡಾಜೆಗೆ ಹೋದದ್ದು. ಆ ಬಳಿಕ ನನ್ನ ಚಿಕ್ಕಮ್ಮಂದಿರು ಯಕ್ಷಗಾನದಲ್ಲಿದ್ದಾರೆ, ಮುಂಡಾಜೆ ಸದಾಶಿವ ಶೆಟ್ಟಿ ಮತ್ತು ಮುಂಡಾಜೆ ಬಾಲಕೃಷ್ಣ ಶೆಟ್ಟಿ.
ಅವರ ಅವರನ್ನು ನೋಡಿ ಬೆಳೆದಂಥ ನಾನು ಅವರ ಪ್ರೇರಣೆಯಿಂದಲೇ ಯಕ್ಷಗಾನಕ್ಕೆ ನಾನು ಪಾದಾರ್ಪಣೆಯನ್ನು ಮಾಡಿದ್ದೇನೆ. ಪ್ರಥಮದಲ್ಲಿ ನಾನು ಹೋಗುವಾಗ ಯಕ್ಷಗಾನ ಕಲಿಕೆ ಪ್ರಾರಂಭವಾಗಿತ್ತು. ಅಲ್ಲಿ ಪ್ರವಚನ ಮಂಟಪದಲ್ಲಿ ಒಬ್ಬರು ಹಾಡುವವರು ನನಗೆ ಒಂದು ಅವಕಾಶವನ್ನು ಮಾಡಿಕೊಟ್ರು.
ಹಾಗಾದ್ರೆ ನಿಮಗೆ ಯಕ್ಷಗಾನದ ಕಡೆಗೆ ಆಸಕ್ತಿ ಅನ್ನುವಂಥದ್ದು ಮೂಡುವುದಕ್ಕೆ ಕಾರಣ ಮುಂಡಾಜೆ ಸದಾಶಿವ ಶೆಟ್ಟಿ ಅಂತ ಹೇಳುವಂಥದ್ದು.
ಮತ್ತು ಬಾಲಕೃಷ್ಣ ಶೆಟ್ಟಿ ಅವರು, ಬಾಲಕೃಷ್ಣ ಶೆಟ್ಟಿ ಆಗ ಹೆಸರಲ್ಲಿದ್ದರು, ಅವರೇ ನನಗೆ ಆದರ್ಶ.
ಹಾಗಾದ್ರೆ ಯಕ್ಷಗಾನದಲ್ಲಿ ಆಸಕ್ತಿ ಅನ್ನುವಂಥದ್ದು ಹುಟ್ಟಿದ್ದೌದು, ಆದ್ರೆ ಅದಕ್ಕೆ ಒಂದು ಫೌಂಡೇಶನ್ ಅನ್ನುವಂಥದ್ದು ಬೇಕಾಗ್ತದೆ.
ಹ್ಮ್
ಹೆಜ್ಜೆಗಾರಿಕೆ, ನಾಟ್ಯ, ಯಕ್ಷಗಾನ ಅಂತ ಹೇಳಿದ್ರೆ ಸುಮ್ಮನೆ ಆಗುದಿಲ್ಲ.
ಹ್ಮ್
ಈಗ ನಿಮಗೆ ನೋಡಿದ್ದೀರಿ, ಆಸಕ್ತಿ ಅನ್ನುವಂಥದ್ದು ನಿಮಗೆ ಹುಟ್ಟಿಕೊಂಡಿದೆ.
ಹೌದು. ಹ್ಮ್
ನೀವು ಆ ನಾಟ್ಯಾಭ್ಯಾಸವನ್ನ ಯಾರಿಂದ ಕಲ್ತಿದ್ದೀರಿ ಅಥವಾ ಹೇಗೆ ನಿಮಗೆ ಅದರಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳಿ.
ಎರಡು ಸಾವಿರ ಎರಡನೇ ಇಸವಿಯಲ್ಲಿ ನಾನು Dharmasthala ಲಲಿತಾ ಕಲಾ ಕೇಂದ್ರಕ್ಕೆ ಸೇರ್ಪಡೆ ಸೇರ್ಪಡೆಗೊಂಡೆ. ಆ ಸಂದರ್ಭಕ್ಕೆ ದಿವಾನ ಶಿವಶಂಕರ ಭಟ್ರು ಅವರು ಗುರುಗಳಾಗಿದ್ದರು.
ಗುರುಗಳ
ಆ ಹೊತ್ತಿಗೆ ನಾನು ಹೋಗುವಾಗಲೇ ಹತ್ತು ದಿವಸ ಕಳೆದಿತ್ತು. ಆಮೇಲೆ ನನ್ನನ್ನು ಸೇರಿಸಿಕೊಂಡ್ರು. ಅಂದ್ರೆ ನಾನು ಸಣ್ಣದಾಗಿದ್ದೆ, ಈಗ ಕೂಡ ಬೆಳೆ ಕಾಣೋದಕ್ಕೆ ಸಣ್ಣದಾಗಿದ್ದೇನೆ.
ಹೌದು, ಗಿಡ್ಡ ಇದ್ದೀರಿ
ಹೌದು, ಆ ಸಂದರ್ಭಕ್ಕೆ ನನ್ನನ್ನು ಸೇರಿಸಿಕೊಂಡ್ರು. ಅಲ್ಲಿಂದ ಪ್ರಾರಂಭಿಸಿದ್ದೇನೆ ಯಕ್ಷಗಾನವನ್ನು.
ನೀವು. ಹಾಗಾದ್ರೆ Dharmasthala ಕೇಂದ್ರದ ವಿದ್ಯಾರ್ಥಿಯಾಗಿ ಗುರುತಿಸಿಕೊಂಡಿರುವಂತವರು.
ಹೌದು.
ಸರಿ, ಕೇಂದ್ರದಲ್ಲಿ ವಿದ್ಯಾರ್ಥಿಯಾಗಿದ್ರಿ, ವಿದ್ಯೆ ಅಲ್ಲಿ ಎಲ್ಲ ಹೆಜ್ಜೆಗಾರಿಕೆಯನ್ನ ಕಲಿತಿದ್ದೀರಿ, ದಿವಾನ ಶಿವಶಂಕರ್ ನಿಮ್ಮ ಗುರುಗಳು ಅಂತ ಹೇಳಿದ್ದೀರಿ.
ಹ. ಹ್ಮ್.
ಅಲ್ಲಿಂದ ನಿಮ್ಮ ಜರ್ನಿ ಅನ್ನುವಂಥದ್ದು ಹೇಗೆ ಆರಂಭ ಆಯಿತು ಅಂತ ಹೇಳಿ, ಹೆಜ್ಜೆಗಾರಿಕೆ ಎಲ್ಲ ಕಲ್ತಾದ ನಂತರ.
ಹೆಜ್ಜೆಗಾರಿಕೆ ಕಲಿತ ನಂತರ ಕೊನೆಯಲ್ಲಿ ಪರೀಕ್ಷೆ ಅಂತ ಇರ್ತದೆ, ಅಲ್ಲಿ ಅಲ್ಲಿ ಕೂಡ ಉಂಟು.
ಹಾ
ಅದು ಪ್ರಥಮ, ಪ್ರಥಮ ಅಲ್ಲ, ಉತ್ತಮ, ಸಾಮಾನ್ಯ, ಆಮೇಲೆ ಮಧ್ಯಮ ಅಂತ.
ಹ್ಮ್
ಅದರಲ್ಲಿ ನಾನು ಕೊನೆಗೆ ನನಗೆ ಸರ್ಟಿಫಿಕೇಟ್ ಸಿಕ್ಕಿದ್ದು ಸಾಮಾನ್ಯ.
ಹ್ಮ್ ಸರಿ.
ಅಂದ್ರೆ ಹೆಜ್ಜೆಗಾರಿಕೆಯಲ್ಲಿ ಏನಿಲ್ಲ, ಆದರೆ ಗುರುಗಳು ಹೇಳಿದ್ರು, ಕೊನೆಗೆ ಕರೆದು ನನ್ನನ್ನು ಹೇಳಿದ್ರು, ನಾನು ಕೂಡ ಹಾಗೆ ಮಗ, ಆ, ನೀನು ಮೇಳಕ್ಕೆ ಹೋಗು, ಆಮೇಲೆ ನನ್ನ ಹಾಗೆ ಹೆಸರು ಬರೋದಕ್ಕೆ ಸಾಧ್ಯ ಉಂಟು ಎಂಬುದಾಗಿ ಹೇಳಿದ್ರು. ಆ ಹೊತ್ತಿಗೆ ನೀನು ಪ್ರಥಮದಲ್ಲಿ ನಿನಗೆ ನಿತ್ಯ ವೇಷ ಕೂಡ ಸಿಗ್ಲಿಕ್ಕಿಲ್ಲ, ಅಂದ್ರೆ ನಿನ್ನಲ್ಲಿ ಏನು ಹೆಜ್ಜೆಗಾರಿಕೆ ಇಲ್ಲ, ಆ, ನಿನಗೆ ಕೋಡಂಗಿ ವೇಷವನ್ನು ಮಾಡು kateelu ಮೇಳದಲ್ಲಿ, ಆ ಬಳಿಕ ನಿನಗೆ ಮೇಳಕ್ಕೆ ಪಾದಾರ್ಪಣೆ ಮಾಡೋದಕ್ಕೆ ಸಾಧ್ಯ ಉಂಟು ಎಂಬುದಾಗಿ ಹೇಳಿದರು. ಆ ಹಾಗೆ ನಾನು ಊರಲ್ಲಿ ಹೀಗೆ ಒಂದು ದೇವಸ್ಥಾನದಲ್ಲಿ ಜಾತ್ರೆ ಉತ್ಸವಕ್ಕೆ ಕೆಲಸ ಮಾಡುತ್ತಿರುವಂತ ಸಂದರ್ಭಕ್ಕೆ, Dharmasthala ದಲ್ಲಿ ಮೇಳ ಹೊರಡುವಂತ ಸಂದರ್ಭಕ್ಕೆ ನಿತ್ಯ ವೇಷದ ಒಬ್ಬ ಕೈಕೊಟ್ಟ, ಅವ ಅರಸಿನ ಮಕ್ಕಿ ಸುಂದರ ಅಂತ ಹೆಸರು ಒಂದು.
ಹ್ಮ್
ಹಾಗೆ ನಿತ್ಯ ವೇಷಕ್ಕೆ ಜೊತೆ ಆಗ್ಬೇಕು, ಯಾರು ಹತ್ತಿರದಲ್ಲಿ ನಾನೇ ಇರುವುದು, ನನ್ನನ್ನು ಕರೆದರು. ನಾನು ಹೋಗುವಾಗ Dharmasthala ಕ್ಕೆ ಸೇರಿಕೊಂಡೆ. ಅಲ್ಲಿಂದ ನಿತ್ಯವೇಷಕ್ಕೆ ಹೋದೆ. ನಿತ್ಯವೇಷಕ್ಕೆ ಹೋದ ಮೇಲೆ ನನಗೆ ಶ್ರೀಧರ್ ಭಂಡಾರಿಯ ವೇಷವನ್ನು ನೋಡಿದೆ ನಾನು. ಶ್ರೀಧರ್ ಭಂಡಾರಿಯ ವೇಷವನ್ನು ನೋಡುವಾಗ ನನಗೆ ಅಲ್ಲಿಂದ ಆಸಕ್ತಿ ಹೆಚ್ಚಾಗುವುದಕ್ಕೆ ಪ್ರಾರಂಭ ಮಾಡಿತ್ತು. ಅಲ್ಲಿಂದ ನನಗೆ ಗೊತ್ತಿಲ್ಲದೆ ನಾನು ಸಣ್ಣ ಸಣ್ಣ ವೇಷವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದೆ.
ನಾನು ಅವರ ವೇಷವನ್ನೇ ನೋಡಿಕೊಂಡು ಬೆಳೆದವ.
ಹಾಗೆ Dharmasthala ಮೇಳಕ್ಕೆ ನೀವು ಸೇರ್ಪಡೆಗೊಳ್ತೀರಿ.
ಹ್ಮ್
ಆರಂಭಿಕವಾಗಿ ಕೇಂದ್ರದ ವಿದ್ಯಾರ್ಥಿಯಾಗಿದ್ದುಕೊಂಡು Dharmasthala ಮೇಳಕ್ಕೆ ಸೇರ್ಪಡೆಗೊಂಡು ಅಲ್ಲಿಂದ ವೇಷಧಾರಿಯಾಗಿ ಹೇಗೆ ಮುಂದುವರೆದ್ರಿ ಅಂತ ಹೇಳಿ, ಯಾವೆಲ್ಲ ವೇಷವನ್ನ ಮಾಡಿಕೊಂಡು ಬಂದ್ರಿ, ಎಷ್ಟು ವರ್ಷಗಳ ಕಾಲ Dharmasthala ಮೇಳದಲ್ಲಿ ಇದ್ರಿ,
ಹ್ಮ್ ಪ್ರಥಮದ ಆ, ಹದಿನೈದು ವರ್ಷಗಳ ಕಾಲ ನಾನು Dharmasthala ಮೇಳದಲ್ಲಿ ಇದ್ದೆ ನಾನು. ಅವಾಗ ಸಣ್ಣ ಸಣ್ಣ ಪ್ರಹ್ಲಾದ, ಶಂಭುಕ ಹೀಗೆ ಸಣ್ಣ ಸಣ್ಣ ವೇಷಗಳನ್ನು ಮಾಡ್ತಾ ಇದ್ದೆ. ಆದರೆ ಜವಾಬ್ದಾರಿಯ ವೇಷ ನನಗೆ ಕೊಡಲಿಲ್ಲ. ಆ ಸಂದರ್ಭಕ್ಕೆ ಒಂದು ಆ, ತಾರನಾಥ್ ಬಲ್ಲೆಯರು ವಿಮಲ ವಿಶ್ವಂಬರ ಎಂಬಂಥ ಪ್ರಸ ಪ್ರಸಂಗವನ್ನು ಸೆಟ್ಟಿಂಗ್ ಮಾಡಿದ್ರು. ಆ ಹೊತ್ತಿಗೆ ಅದರಲ್ಲಿ ಕಾಳಿಂಗ ಮರ್ದನ ಎಂಬಂಥದ್ದನ್ನು ತಂದರು. ಪ್ರಥಮದಲ್ಲಿ ವಸಂತ ಗೌಡರು ಮಾಡ್ತಾ ಇದ್ರು. ಆ ಹೊತ್ತಿಗೆ ನಮ್ಮ ಮ್ಯಾನೇಜರ್ ಆದಂಥ ಗಿರೀಶ್ ಹೆಗಡೆ ಅವರು ಭಾಗವತರು ಹೋಗಿ ಅದು ನವೀನನಲ್ಲಿ ಮಾಡಿಸಿ ಅಂತ ಹೇಳಿದ್ರು. ಆಗ ಅವನಿಗೆ ಆಗ್ಲಿಕ್ಕಿಲ್ಲ ಅಂತ ಹೇಳುವಾಗ ನೀವು ಮಾಡಿಸಿ ನೋಡಿ ಎಂಬುದಾಗಿ ನನಗೆ ಪ್ರಥಮ ಪ್ರಥಮದಲ್ಲಿ ನನಗೆ ಒಂದು ವೇಷ ಮಾಡಿಸುವುದಕ್ಕೆ ಅವಕಾಶ ಮಾಡಿಕೊಟ್ಟು ಕಾಳಿಂಗ ಮರ್ದನಾದ ಕೃಷ್ಣ ಕೃಷ್ಣ ಅಲ್ಲಿ
ಯಾವ ವೇಷ? ಕೃಷ್ಣ. ಹೌದು, ಅತ್ಯಂತ ಜನಮನ್ನಣೆಯನ್ನ ತಂದುಕೊಟ್ಟಿರುವಂತಹ ವೇಷ ನವೀನ್ ಶೆಟ್ಟಿ ಅವರಿಗೆ ಕಾಳಿಂಗ ಮರ್ದನದ ಕೃಷ್ಣ ಅನ್ನುವಂಥದ್ದು ಅಪಾರ ತನ್ನದೇ ಶೈಲಿಯಲ್ಲಿ ವಿಭಿನ್ನವಾಗಿ ತೊಡಗಿಸಿಕೊಂಡಿರುವಂಥದ್ದು. ಸರಿ, ಈಗ ಕಾಳಿಂಗ ಮರ್ದನದ ಕೃಷ್ಣ ಅನ್ನುವಂಥದ್ದು ಮಾಡಿದ್ರಿ.
ಅಲ್ಲಿಂದ ಅದನ್ನು ನನಗೆ ಒಂದು ಉಪಾಧ್ಯಾಯರು, ಆಗ ಪದ್ಮನಾಭ ಉಪಾಧ್ಯಾಯರು ಚೆಂಡೆಗಿದ್ರು, ಅವರು ನನ್ನನ್ನು ಮೇಲೆತ್ತುವುದಕ್ಕೆ ಪ್ರಾರಂಭ ಮಾಡಿದ್ರು. ಮತ್ತೆ ರಾಮಕೃಷ್ಣ ವಯ್ಯರು ಇವರೆಲ್ಲ ಸೇರಿ ನನ್ನನ್ನು ಅಲ್ಲಿಂದ ಇವನಿಗೆ ವೇಷ ಮಾಡಿಸುವಂತೆ ಆಗ್ಬೇಕೆಂಬುದಕ್ಕಾಗಿ ಅವರು ನನ್ನನ್ನು ತಯಾರು ಮಾಡಿದ್ರು. ಅಲ್ಲಿಂದ ನನಗೆ ವೇಷ ಬರೋದಕ್ಕೆ ಪ್ರಾರಂಭವಾಯಿತು. ಅಲ್ಲಿಂದ ಮೇಲೆ ನಾನು ಅಭಿಮನ್ಯು ಕೂಡ ಬೇಗ ಮಾಡಿದ್ದೇನೆ. ಅಂದ್ರೆ ನನಗೆ ಅಭಿಮನ್ಯು ಇತ್ತು ಜೋರು ಹುಚ್ಚಿತ್ತು ಅವಾಗ್ಲೇ. ಅಂದ್ರೆ ಹ್ಮ್
ಸರಿ, ಆ ವಿಚಾರಕ್ಕೆ ಬರ್ತೇನೆ ನಾನು. ಅದಕ್ಕಿಂತ ಮುಂಚಿತವಾಗಿ ಈಗ Dharmasthala ಮೇಳದಲ್ಲಿ ತಿರುಗಾಟ ಮಾಡಿದ್ದೀರಿ. ದಿಗ್ಗಜ ಕಲಾವಿದರಿದ್ದಂತಹ ಒಂದು ಸೆಟ್ ಅಂತ ಹೇಳಿ ಕರೆಯಲ್ಪಟ್ಟಿತ್ತು. ಬೇರೆ ಬೇರೆ ಶ್ರೀಧರ್ ಭಂಡಾರಿಯವರು, ಕುಂಬ್ಳೆಯವರು ಅಥವಾ ಬೇರೆ ಬೇರೆ ದಿಗ್ಗಜರಿದ್ದಂತಹ ಆ ಅದೊಂದು ಯಕ್ಷಗಾನದ ಮೇಳ ಅಂತ ಹೇಳಿ ನಿಮಗೆ ಆ ತಿರುಗಾಟದ ಸಂದರ್ಭದಲ್ಲಿ ಹೇಗೆ ಅನ್ನಿಸ್ತಾ ಇತ್ತು?
ಹೌದು ಹೌದು.
ಅಷ್ಟೊಂದು ದಿಗ್ಗಜರೊಟ್ಟಿಗೆ ನೀವು ಕೂಡ ಒಬ್ಬರಾಗಿ ತಿರುಗಾಟದ ಅನುಭವವನ್ನು ಹಂಚಿಕೊಳ್ಳುವುದಾದ್ರೆ ಏನು ಹೇಳ್ತಿದ್ರು?
ನಮಗೆ ಹೆದರಿಕೆ ಆಗ್ತಿತ್ತು. ಕೆಳಗಿಂದ ಅಂದ್ರೆ ಮೇಲೆ ಹೋಗ್ಲಿಕ್ಕಿಲ್ಲ, ದೊಡ್ಡ ದೊಡ್ಡ ಕಲಾವಿದರು, ನಾ ಉಬರಡ್ಕ ಮತ್ತೆ ನಯನ್ ಕುಮಾರ್ ಇದ್ರು ನಾನು ಹೋಗುವಾಗ, ಮತ್ತೆ ಶೀನಾಚಾರ್ಯ ಅಂತ ಇದ್ರು ಅವರು, ಬೆಳಲಿನವರು.
ಉಬರಡ್ಕ ಅವರಿದ್ರು, ಹಾ,
ಅವರೆಲ್ಲ ಜೋಡಾಟದ ವೇಷ ಅಂತ ಮೊದಲಿದ್ದು. ಅವರಿಗೆ ಅವಾಗ ಪ್ರಾಯವಾಗಿತ್ತು. ಆ ಬಳಿಕ ಗೋವಿಂದ ಭಟ್ರು ಅವರಂದ್ರೆ ನನಗೆ ಅಂದ್ರೆ ಕೇಂದ್ರದಲ್ಲಿ ನಾನು ಕಲಿಯುವಾಗ ಕೂಡ ಅವರು ಅಲ್ಲಿ ಇದ್ರು, ಕೇಂದ್ರದಲ್ಲಿ ಆ, ಕೇಂದ್ರದಲ್ಲಿ ಇರ್ತಿದ್ರು ಅವರು. ಹಾಗೆ ನನ್ನ ಗುರುಗಳಿದ್ರು, ನಮಗೊಂದು ಧೈರ್ಯ ನಮ್ಮ ಗುರುಗಳಿದ್ದಾರೆ ಅಂತ.
ಗುರುಗಳು, ಹಾ, ದಿವಾನ್ ಶಿವಶಂಕರ ವರ್ಕಾಡಿಯವರು
ಮತ್ತೆ ತಾರನಾಥ್, ಹೌದೌದು, ತಾರನಾಥ್ ಬಲ್ಲೆಯರಿದ್ರು. ತಾರನಾಥ್ ಬಲ್ಲೆಯರು ಮಕ್ಕಳಿಗೆ ಬಹಳ ಪ್ರೋತ್ಸಾಹ ಕೊಡ್ತಿದ್ರು.
ಅದ್ಭುತ ಪ್ರಸಂಗಕರ್ತರು ಕೂಡ ಹೌದು, ವಾಗ್ಮಿ ಕೂಡ ಹೌದು ತಾರನಾಥ ಬಲೆ ವರ್ಕಾಡಿಯವರು.
ಹೌದೌದು, ನಾವೆಲ್ಲ ನನಗೆ ತುಂಬಾ ಪ್ರೋತ್ಸಾಹ ಕೊಡ್ತಿದ್ರು. ನಾನು ಕುಣಿಯುವಾಗ ನೆಲದಲ್ಲಿ ಕೂತು ಇದು ಚಪ್ಪಾಳೆ ಎಲ್ಲ ಬಡಿಯುವುದು, ಅಂದ್ರೆ ಇನ್ನು ಕುಣಿಬೇಕು ಇನ್ನು ಕುಣಿಬೇಕಂತ.
ಹಾ, ಹೌದು.
ಹಾಗೆ ಅವರೆಲ್ಲ ಪ್ರೋತ್ಸಾಹ ಕೊಡ್ತಾ ಇದ್ರು. ಹಾಗೆ ನಾನು ಬೆಳೆಯುವುದಕ್ಕೆ ಸಾಧ್ಯವಾಯಿತು ನನಗೆ.
ಯಾವೆಲ್ಲ ವೇಷವನ್ನು ಮಾಡಿದ್ದೀರಿ? ಒಂದು ಅದ್ಭುತ ಅಂತ ಹೇಳಿ ಎಣಿಸಿಕೊಂಡಂತಹ ವೇಷವನ್ನ ಆರಂಭಿಕ ಹಂತದಲ್ಲಿ ನಿತ್ಯ ವೇಷ ಎಲ್ಲವನ್ನು ಮಾಡಿದ್ದೀರಿ.
ಹೌದು,
ಒಂದು ಒಳ್ಳೆಯ ಸ್ಟ್ಯಾಂಡರ್ಡ್ ವೇಷಗಳನ್ನ ಯಾವುದೆಲ್ಲ ಮಾಡಿ?
ನನಗೆ ಆದ್ರೆ ಮೇಡ ಬೇಗ ಅಭಿಮನ್ಯು ಸಿಕ್ಕಿದೆ ನನಗೆ. ಅಂದ್ರೆ ನಾನು ಅಭಿಮನ್ಯು ಮಾಡೋದಕ್ಕೆ ಕಾರಣ ಅಂದ್ರೆ ನನಗೆ ಅಭಿಮನ್ಯುವಿನ ಜೋರು ಹುಚ್ಚಿತ್ತು.
ಹಾ,
ಅಂದ್ರೆ ಅಜ್ಜ ಶ್ರೀಧರ್ ಭಂಡಾರಿ ಅಭಿಮನ್ಯು ಮಾಡುವಾಗ ನಾನು ಅಭಿಮನ್ಯುವಿನಿಗೆ ಈಗ ಕೂಡ ನಾನು ಪದ್ಯ ಕೂಡ ನನಗೆ ಗೊತ್ತಿಲ್ಲ, ನಾನು ನೋಡ್ಲೇ ಇಲ್ಲ.
ಹೌದು.
ನಾನು ಅಭಿಮನ್ಯುವಿನ ಅರ್ಥ ಅಭ್ಯಾಸ ಮಾಡಿದ್ದು ಇವರು ರಂಗಸ್ಥಳದಲ್ಲಿ ಮಾತಾಡ್ತಿರುವಾಗ ನಾನು ಅಲ್ಲಿ ಲೈಟಿಂಗ್ ಅಂತ ಇರ್ತದೆ ಅಲ್ಲಿ ಹಿಂದೆ, ಅಲ್ಲಿ ಕೂತ್ಕೊಂಡು ಅವರು ಮಾತಾಡಿದಾಗೆ ನಾನು ಮಾತಾಡೋದಕ್ಕೆ ಪ್ರಾರಂಭ ಮಾಡಿದೆ. ಅವರ ಅರ್ಥ ಹೇಳುವಾಗ ನಾನು ಕೂಡ ಇಲ್ಲಿ ಅರ್ಥ ಹೇಳುದು. ಹಾಗೆ ನನಗೆ ಅಭ್ಯಾಸ ಆಯ್ತು. ಅದು ಅಭ್ಯಾಸ ಆಗಿ ಒಂದು ದಿವಸ ಶ್ರೀಧರ್ ಭಂಡಾರಿ ರಜೆ, ಮತ್ತೆ ವಸಂತಣ್ಣ ಇದ್ರೆ ಏನು ಕಾಣ್ತದೆ, ಅವರಿಗೆ ಬೇರೆ ವೇಷ ಇತ್ತು ಕಾಯತಡ್ಕ, ಶಶಿಧರ ರಜೆ ಏನು ಕಾಣ್ತದೆ.
ವಸಂತಗೌಡರು ಕಾಯರ್ತಡ್ಕ.
ಈಗ ಅಭಿಮನ್ಯು ಮಾಡೋದಕ್ಕೆ ಜನ ಇಲ್ಲ ಅಲ್ಲಿ. ಆಗ ಭಾಗವತರು ಗುರುಗಳಲ್ಲಿ ಹೇಳಿದ್ರು, ಗೋವಿಂದ ಭಟ್ರು ಅವರಲ್ಲಿ ಹೋಗಿ ಹೇಳಿದ್ರು, ನೀವು ಅಭಿಮನ್ಯು ಮಾಡ್ಬೇಕಂತ. ಆ ಹೊತ್ತಿಗೆ ಅವರು ನವೀನನಲ್ಲಿ ಮಾಡಿಸುವ ಅಂತ. ಆಗ ನನ್ನನ್ನು ಗುರುಗಳು ಕೇ ಕರೆದು, ನೀನು ಇನ್ನೂ ಜೋರು ಏನೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡ, ಮುಟ್ಟಿಸುವುದಕ್ಕೆ ಆಗುದಿಕ್ಕಿಲ್ಲ ನಿನಗೆ ಕೊನೆಯವರೆಗೆ, ಹಾಗಾಗಿ ನೀನು ಮಾಡು ನಿಧಾನದಲ್ಲಿ ಅಂತ. ನನಗೆ ಮೊದಲೇ ಇಲ್ಲಿ ಮಾತಾಡಿ ಮಾತಾಡಿ ನನಗೆ ಅಭ್ಯಾಸ ಆಗಿತ್ತು ಅದು. ಹಾಗಾಗಿ ನಾನು ಪ್ರಥಮದಲ್ಲಿ ನಾನು ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದೆ. ಪ್ರಥಮದಲ್ಲಿ ಅದು ಒಂದು ಸಾಧಾರಣ ಆಯಿತು.
ಯಾ ಹಾ, ಯಾವುದೆಲ್ಲ ವೇಷಗಳು ಸಿಕ್ಕಿ ಸಿಕ್ಕಿಕೊಂಡು ಹೋಯಿತು ಅಂತ ಹೇಳಿ ಅಭಿಮನ್ಯು ಮಾಡಿದ್ದೀರಿ, ಮತ್ತೆ
ಅಲ್ಲಿಂದ ನನಗೆ ಅಭಿಮನ್ಯು, ಆ ಬಳಿಕ ಸುದರ್ಶನ, ಕೃಷ್ಣ, ಮತ್ತೆ ಎಲ್ಲ ಮಾಡಿದ್ದೇನೆ ನಾನು.
ಕಾಳಿಂಗ ಮರ್ದನ ಕೃಷ್ಣ ಮಾಡಿದ್ದೀರಿ, ಎಲ್ಲ ವೇಷಗಳು.
ಪುಂಡು ವೇಷದಲ್ಲಿ ಎಲ್ಲ ಮಾಡಿದ್ದೇನೆ ನಾನು.
ಸರಿ.
ಆ ಬಳಿಕ ನನಗೆ ಅಭಿಮನ್ಯುವಿನ ಮಾತುಗಾರಿಕೆ ಎಲ್ಲ ನಾನು ಹೆಚ್ಚಿಗೆ ಇದು ಮಾಡಲಿಕ್ಕೆ ನನಗೆ ಆ, ಅಮ್ಮುಂಜೆ ಮೋಹನ್ ಅವರ ಮಾತುಗಾರಿಕೆ ಅಂದ್ರೆ ನನಗೆ ಬಹಳ ಪ್ರೀತಿ ಅವರದ್ದು.
ಹ್ಮ್.
ಮತ್ತೆ ಅವರು ಹೌದೌದು, ಮತ್ತೆ ಒಬ್ಬ ಕಲಾವಿದನ್ನು ಮೇಲೆ ಎತ್ತುದ್ರಲ್ಲಿ ಕೂಡ ಅವರು ಮಿಸ್ಸಿಂಗ್.
ಪ್ರಸ್ತುತ ಕಟೀಲು ಮೇಳದಲ್ಲಿದ್ದಾರೆ. ಹ್ಮ್. ಅಮ್ಮುಂಜೆ ಮೋಹನ್ ಅವರು Dharmasthala ಮೇಳದಲ್ಲಿದ್ದರ?
ಇಲ್ಲ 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 ಇಲ್ಲ.
ಇಲ್ಲ.
ಆ ಬಳಿಕ ಅವರದ್ದು ನಾನು ನೋಡ್ಲಿಕ್ಕೆ ಪ್ರಾರಂಭಿಸಿದೆ. ಅವರು ನನಗೆ ಮಳೆಗಾಲದ ಸೆಟ್, ನಿಡ್ಲೆ ಸೆಟ್ಟಲ್ಲಿ ಬರ್ತಾ ಇದ್ರು ಅವರು.
ಹ್ಮ್.
ಅವಾಗ ನನಗೆ ತುಂಬಾ ಪ್ರೋತ್ಸಾಹ ಕೊಟ್ಟದ್ದು, ಅವಕಾಶ ಕೊಟ್ಟದ್ದು ಎಲ್ಲ ಅಮ್ಮುಂಜೆ ಮೋಹನ್.
ಅಮ್ಮುಂಜೆ ಮೋಹನ್.
ಹೌದು
ಸರಿ. ಮಳೆಗಾಲದ ತಿರುಗಾಟದಲ್ಲಿ ಜೊತೆಯಾಗಿದ್ದೀರಿ ಅಂತ ಹೇಳಿ.
ಹೌದೌದು. ಅವರೊಂದು ಪುಂಡು ವೇಷದವರಿಗೆ ಇನ್ನೊಬ್ಬ ಪುಂಡು ವೇಷ ಬೆಳೀತಾನಂತ ಹೇಳಿದ್ರೆ ಅವನಿಗೆ ತುಂಬಾ ಪ್ರೋತ್ಸಾಹ ಕೊಡ್ತಾರೆ ಅವರು. ಈಗ ಸಾಧಾರಣ ಎಲ್ಲ ಯುವಕರಿಗೆ ಕೇಳಿದ್ರೆ ಅಮ್ಮುಂಜೆ ಅವರು ಒಂದು ಅವಕಾಶ ಕೊಟ್ಟೇ ಕೊಡ್ತಾರೆ.
ಹೌದು, ಕೊಟ್ಟರು.
ಹಾ,
ಎಷ್ಟು ವರ್ಷಗಳ ಕಾಲ ಮೇಳದ ತಿರುಗಾಟ ಆಗಿದೆ ನಿಮಗೆ ಪ್ರಸ್ತುತ ಎಲ್ಲ ಸೇರಿ?
ನನಗೆ ಸಾಧಾರಣ ಹದಿನೈದು ವರ್ಷ ನಾನು Dharmasthala ಮೇಳದಲ್ಲಿ, ಮತ್ತೆ ಒಂದು ವರ್ಷ ಎಡನೀರು, ಮತ್ತೆ ಈಗ ಏಳು ವರ್ಷ ಕಟೀಲು ಮೇಳದಲ್ಲಿ ಇದ್ದೆ.
ಹ್ಮ್. ಕಟೀಲು ಹಾಗೂ Dharmasthala ಎಡನೀರು ಮೇಳಗಳ ತಿರುಗಾಟ. ಹಾಗಾದ್ರೆ ಒಟ್ಟಿಗೆ ನಿಮಗೆ ತಿರುಗಾಟದ ಅನುಭವ ಎಷ್ಟು ವರ್ಷಗಳ ಕಾಲದ ಅನುಭವ ಅಂತ ಹೇಳಿ?
ಸಾಧಾರಣ ಈಗ ಅಂದ್ರೆ ಅದೇ ಇಪ್ಪತ್ತ ಮೂರು ವರ್ಷ ಆಗ್ಬೋದು.
ಇಪ್ ಇಪ್ಪತ್ಮೂರು ಇಪ್ಪತ್ತೈದು ವರ್ಷಗಳ ಆಸುಪಾಸಲ್ಲಿ ಮೇಳದ ತಿರುಗಾಟದ ಅನುಭವ ಆಗಿದೆ.
ಹೌದು, ಹೌದು ಹೌದು
ಈಗ Dharmasthala ಮೇಳ ಅಂತ ಹೇಳಿದ್ರೆ ಒಂದು ಗಜ ಮೇಳ ಅಂತ ಹೇಳಿ ಕರೆಯಲ್ಪಡ್ತದೆ.
ಹೌದು.
ನಿಮ್ಮದು ಹಾಗೂ ಬೆಂಕಿಯ ಚೆಂಡು ಅಂತ ಹೇಳಿ ಕರೆಯಲ್ಪಟ್ಟಂತಹ ಶ್ರೀಧರ್ ಭಂಡಾರಿಗಳು, ದಿವಂಗತ ಶ್ರೀಧರ್ ಭಂಡಾರಿಗಳು, ನಿಮ್ಮ ನಡುವಿನ ಅನ್ಯೋನ್ಯತೆ ಹೇಗಿತ್ತು?
ಹ್ಮ್ ಹೌದು. ಅವರು ನನಗೆ ಅಜ್ಜ ಅಜ್ಜ ಆಗ್ತಾರೆ. ಆ, ಮತ್ತೆ
ಬಹುಶಃ ಎಲ್ಲರೂ ಅವರನ್ನ ಅಜ್ಜ ಅಂತ ಹೇಳಿ ಕರೆಯುವಂಥದ್ದು ಒಡನಾಡಿಗಳು.
ಹೌದೌದೌದು, ಹಾಗೆ ಹೌದೌದು. ಆ ಅವರದ್ದೇ ನೋಡಿ ನಾನು ಎಲ್ಲ ಅಭ್ಯಾಸ ಮಾಡಿದ್ದು. ಇದು ಹೆಚ್ಚಿನವರೆಲ್ಲ ಅವರ ನೋಡಿ ಅಭ್ಯಾಸ ಮಾಡೋದು, ಅವರೇ ಪ್ರೇರಣೆ.
ಹೌದು. ಹ್ಮ್.
ಮತ್ತೆ ಅವರ ವೇಷವನ್ನು ನೋಡಿಕೊಂಡು ನಾನು ಬೆಳೆದವ. ಮತ್ತೆ ಹೊರಗಡೆ ಕೂಡ ಒಳ್ಳೆ ನಮ್ಮನ್ನು ಪ್ರೀತಿಯಿಂದ ಕಾಣ್ತಾ ಇದ್ರು. ನನ್ನ ಮೇಲೆ ತುಂಬಾ ಪ್ರೀತಿ ಅವರು.
ಹಾಗಾದ್ರೆ ಆಯ್ತು, Dharmasthala ಮೇಳದ ಸುದೀರ್ಘ ತಿರುಗಾಟ ಆಯಿತು. ನವೀನ್ ಶೆಟ್ಟಿ ಅವರು ಯಾಕೆ Dharmasthala ಮೇಳದಿಂದ ನಿರ್ಗಮನವನ್ನು ಹೊಂದಿದ್ರು?
ನಾನಂದ್ರೆ ಅದು
ಯಾಕಂತ ಹೇಳಿದ್ರೆ ನಾನು ಕೂಡ ವೈಯಕ್ತಿಕವಾಗಿ ನಿಮ್ಮ ವೇಷವನ್ನ ನೋಡಿ ಬೆಳೆದವ.
ಹೌದು
ಆ ಸಣ್ಣದ ಇರುವಾಗ ನಿಮ್ಮ ವೇಷವನ್ನೆಲ್ಲ ನೋಡಿದ್ದೇನೆ. ಇದ್ದಕ್ಕಿದ್ದ ಹಾಗೆ ನವೀನ್ ಶೆಟ್ಟಿ ಅವರು Dharmasthala ಮೇಳವನ್ನ ಬಿಟ್ರಂತೆ ಅನ್ನೋ ಸುದ್ದಿ ಆಗ್ತದೆ.
ಹೌದು
ತದನಂತರ ನೀವು ಎಡನೀರು ಮೇಳಕ್ಕೆ ಹೋಗ್ತೀರಿ, ನಂತರ kateelu ಮೇಳಕ್ಕೆ ಬರ್ತೀರಿ.
ಹೌದು ಹೌದು.
ಹಾಗಾದ್ರೆ Dharmasthala ಮೇಳದಿಂದ ನಿಮ್ಮ ನಿರ್ಗಮನ ಅನ್ನುವಂಥದ್ದು ಯಾಕೆ ಅಂತ ಹೇಳಿ?
ಅಂದ್ರೆ ಅದು ಕುಂದಾಪುರದಲ್ಲಿ ಹೆಚ್ಚಿಗೆ ಆಗುದು Yakshagna. ನನಗೆ ಮನೆಗೆ ಹೋಗುವುದಕ್ಕೆಲ್ಲ ಬರುವುದಕ್ಕೆಲ್ಲ ಕಷ್ಟವಾಗ್ತಾ ಇತ್ತು. ಹಾಗಾಗಿ ಕಟೀಲು ಮೇಳಕ್ಕೆ ಹೋದ್ರೆ ನನಗೆ ಮನೆಗೆ ಅಲ್ಲ ಊರ ಊರ ಕಡೆ ಮೇಳಕ್ಕೆ ಹೋದ್ರೆ ನನಗೆ, ನಾನು ಹೊರಟು ನಿಂತದ್ದು ಕಟೀಲು ಮೇಳಕ್ಕೆ ಅಂತಲೇ Dharmasthala ಬಿಡುವಾಗ. ಆಗ ಶ್ರೀಧರ ಭಂಡಾರಿ ಅವರು ಎಡ್ನೀರು ಮೇಳದಲ್ಲಿ ಇದ್ರು. ಆಗ ನೀನು ಒಂದು ವರ್ಷ ತಿರುಗಾಟ ಎಡನೀರು ಮೇಳ ಮೇಳದಲ್ಲಿ ಮಾಡು ಎಂಬುದಾಗಿ ಹೇಳಿ ಅವರೇ ನನ್ನನ್ನು ಕರ್ಕೊಂಡೋಗಿ ಸೇರಿಸಿದ್ದು. ಹಾಗೆ ಒಂದು ವರ್ಷ ನಾನು ಮಾಡಿದೆ. ಕಟೀಲು ಮೇಳಕ್ಕೆ ನನಗೆ ಮೊದಲಿಂದಲೂ ಆಸೆ ಇತ್ತು ಕಟೀಲು ಮೇಳದಲ್ಲಿ ತಿರುಗಾಟ ಮಾಡಬೇಕೆಂಬುದಕ್ಕಾಗಿ. ಮತ್ತೆ ಮನೆಗೆ ಈಗ ನನಗೆ ತುಂಬಾ ಅನುಕೂಲ ಕಟೀಲು ಮೇಳದಲ್ಲಿ ಮನೆಗೆ ಹೋಗುವುದಕ್ಕೆ ಎಲ್ಲ ಎಲ್ಲ ಅನುಕೂಲವೇ.
ಹೌದು. ಹಾಗಾದ್ರೆ ಈಗ kateelu ಮೇಳದಲ್ಲಿ ಇದ್ದೀರಿ, ಪ್ರಸ್ತುತ ಆರೇಳು ವರ್ಷಗಳಿಂದ kateelu ಮೇಳದಲ್ಲಿ ಇದ್ದೀರಿ ಅಂತ ಕಾಣ್ತದೆ.
ಹ್ಮ್.
kateelu ಮೇಳದ ಅನುಭವವನ್ನು ಹೇಳಿಕೊಳ್ಳುವುದಾದ್ರೆ ಹೇಗೆ, ಏನು ಅನುಭವಗಳು ಅಂತ ಹೇಳಿ?
ಆ, ತುಂಬಾ ಖುಷಿ ಕೊಟ್ಟಿದೆ ನನಗೆ ಕಟೀಲು ಮೇಳದಲ್ಲಿ. ಕಟೀಲು ಮೇಳಕ್ಕೆ ಹೋದ ಮೇಲೆ ನಾನು ಆ, ಮನೆ ಕಟ್ಟಿದ್ದು ಕಟೀಲು ಮೇಳಕ್ಕೆ ಹೋದ ಮೇಲೆ. ಅಂದ್ರೆ ಕಟೀಲು ಮೇಳಕ್ಕೆ ಹೋಗುವಾಗಲೇ ಆ, ಒಂದು ವರ್ಷದಲ್ಲಿ ನನ್ನ ಮನೆ ಒಕ್ಕಲಾಗಿದೆ. ಆ ಬಳಿಕ ಮದುವೆ ಆದದ್ದು ಕಟೀಲು ಮೇಳಕ್ಕೆ ಹೋದ ಮೇಲೆ. ಮತ್ತೆ ನನಗೆ ಆ,
ನಿಮ್ಮ ಶ್ರೀಮತಿಯವರು ಕೂಡ ಶಿವಕುಮಾರ್ ಮೂಡಬಿದ್ರೆ ಅವರ ಶಿಷ್ಯೆ, ಉತ್ತಮ ವೇಷಧಾರಿ ಕೂಡ ಹೌದು.
ಹೌದು
ಅವರು ಕೂಡ ವೇಷವನ್ನ ಮಾಡ್ತಾರೆ. ಚಿತ್ರಿತ ಅಂತ ಹೇಳಿ ಅವರ ಹೆಸರು.
ಹೌದು
ಅದ್ಭುತ ಅವರು ಕೂಡ ಶಿವಕುಮಾರ್ ಮೂಡಬಿದ್ರೆ ಯಕ್ಷಗಾನ ಗುರುಗಳು, ಅವರ ಶಿಷ್ಯೆ ಇವರ ಮಡದಿ. ಸರಿ, ಈಗ ನಿಮ್ಮದು kateelu ಮೇಳದ ಅನುಭವಗಳನ್ನುವಂಥದ್ದು ತಿರುಗಾಟ ಮಾಡ್ತಾ ಇದ್ದೀರಿ, ಎಲ್ಲವನ್ನ ಮಾಡಿದ್ದೀರಿ.
ಹೌದು ಹೌದು.
ಈಗ ಈ ವೇದಿಕೆಯ ಮುಖಾಂತರ ನೀವು ಧನ್ಯವಾದವನ್ನ ಸಲ್ಲಿಸುವುದಾದ್ರೆ ಸಲ್ಲಿಸಬಹುದು. Dharmasthala ಮೇಳದಲ್ಲಿ ಸುದೀರ್ಘ ತಿರುಗಾಟ ಮಾಡಿದ ಅನುಭವದಿಂದ ನಿಮ್ಗೆ ಯಾರಿಗಾದ್ರೂ ಧನ್ಯವಾದಗಳನ್ನ ಸಲ್ಲಿಸಬೇಕು ಅಂತ ಹೇಳಿದ್ರೆ ಇಲ್ಲಿಂದ ಧನ್ಯವಾದ.
ಹ್ಮ್. ನನಗೆ Dharmasthala ಮೇಳದಲ್ಲಿ ಎರಡು ಕಲಾವಿದರು ತುಂಬಾ ಆದರ್ಶರು ನನಗೆ. ಅಂದ್ರೆ ಆದರ್ಶರು ಮತ್ತೆ ನನ್ನನ್ನು ಒಳ್ಳೆ ನೋಡಿಕೊಂಡವರು. ನಮಗೆ ಅವಾಗ ತಿನ್ನುವುದಕ್ಕೆಲ್ಲ ಏನು ಇರ್ಲಿಲ್ಲ, ನಮ್ಮಲ್ಲಿ ಹಣ ಇರ್ಲಿಲ್ಲ, ಅಂದ್ರೆ ನಮಗೆ ಸಂಬಳ ಕೂಡ ಅಷ್ಟು ಇರ್ಲಿಲ್ಲ.
ಹೇಳಿ.
ನನಗೆ Dharmasthala ಮೇಳಕ್ಕೆ ಹೋಗುವಾಗ ಆರೋ ಮೂರ ಸಾವಿರ ಅಷ್ಟೇ ಆರು ತಿಂಗಳಿಗೆ.
ಆಯ್ತು.
ಅದು ಕೂಡ ಒಂದು ವರ್ಷ ಮನೆಯಲ್ಲಿ ಕೂತ್ಕೊಳ್ಬೇಕು. ಆ ಹೊತ್ತಿಗೆ ನಮಗೆ ತಿನ್ನುವುದಕ್ಕೆ ಏನಾದರೂ ಕೊಡ್ತಾ ಇದ್ದದ್ದು, ನನಗೆ ಹಣ ಎಲ್ಲ ಕೊಡ್ತಾ ಇದ್ದದ್ದೆಲ್ಲ, ಖರ್ಚು ಮಾಡ್ತಿದ್ದದ್ದೆಲ್ಲ ಮಹೇಶ್ ಮಣಿಯಾನಿ ಮತ್ತು ಹಾಸ್ಯಗಾರರು ಮತ್ತೆ ಪದ್ಮನಾಭ ಶೆಟ್ಟಿ ಅಂತ ಅವರು ತುಂಬಾ ನೋಡಿಕೊಂಡಿದ್ದಾರೆ.
ಹಾಸ್ಯಗಾರರು.
ಮತ್ತೆ ಅವರು ಹೇಳಿಕೊಡ್ತಿದ್ರು ನಮಗೆ, ಆ, ಪ್ರಸಂಗ ಮಾಹಿತಿ ಕೊಡ್ತಿದ್ರು, ಅರ್ಥಗಾರಿಕೆ ಹೇಳಿಕೊಡ್ತಿದ್ರು. ಹದಿನೈದು ವರ್ಷಗಳ ಕಾಲ ನಮ್ಮನ್ನು ನೋಡಿಕೊಂಡವರು ಅವರೇ. ಹಾಗಾಗಿ ಧನ್ಯವಾದ ಹೇಳುವುದಾದ್ರೆ ಅವರಿಗೆ ಹೇಳಲೇಬೇಕು.
ಹಾ. ಆ, ಈಗ ಆಯ್ತು, ಅವರಿಗೆಲ್ಲ ಧನ್ಯವಾದಗಳನ್ನು ಸಲ್ಲಿಸಿದ್ದೀರಿ. ನಾನು ಎಲ್ಲರಲ್ಲಿಯೂ ಕೇಳುವ ಹಾಗೆ, Yakshagna ತಿರುಗಾಟದ ಸಂದರ್ಭದಲ್ಲಿ ನವೀನ್ ಶೆಟ್ಟಿ ಅವರಿಗೆ ನೋವಾದಂತಹ ವಿಚಾರಗಳು ಯಾವುದಾದ್ರೂ ಇದ್ರೆ?
ಹ್ಮ್. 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 ಹಾ, ನೋವು.